ಓಕೆ ಸ್ನೇಹಿತರೆ, ಈಗ ಸೇತುಬಂಧ ಹಾಗೂ ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಫ್ ಎಲ್ ಎನ್ ಕಾರ್ಯಕ್ರಮಗಳ ಅನುಷ್ಠಾನ ಕುರಿತು ಶಾಲಾ ಭೇಟಿ ವರದಿಯನ್ನು ಹೇಗೆ ನಾವು ಆನ್ಲೈನಲ್ಲಿ ಇದರಲ್ಲಿ ಗೂಗಲ್ ಶೀಟಲ್ಲಿ ಫಿಲಪ್ ಮಾಡಬೇಕು ಅಂತ ಅನ್ನೋಂಥದ್ದನ್ನು ನಾವು ನೋಡೋಣ. ಇದು ಇಂಡಿಕೇಟರ್ಸ್ ಆರ್ ರಿಕ್ವೈರ್ಡ್. ಇಮೇಲ್ ಕೇಳಿದರೆ ನಾನು ಇಮೇಲನ್ನು ಇಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. ಸ್ವಿಚ್ ಟು ಅಕೌಂಟ್ ಅಂದರೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಸಂದರ್ಶನಾಧಿಕಾರಿಯ ಹೆಸರು ಅಂತಿದೆ. Your answer ಬರಿಬೋದು ನೀವು, Darukesh. ನಾನು ಹಂಗೆ ತುಂಬ್ತಾ ಹೋಗ್ತೀನಿ, ನೋಡೋಣ ಒಂದು ಸ್ಯಾಂಪಲ್. ಪದನಾಮ ಲೆಕ್ಚರರ್. ಓಕೆ, ನೀವೆಲ್ಲ ತುಂಬ್ತೀರಾ, ಬಟ್ ಒಂದು ಹಂಗೆ ನಾನು ಅಡ್ರೆಸ್ ಎಲ್ಲಪ್ಪ, ಡಯಟ್ ದಾವಣಗೆರೆ. ನೀವು ಸಿ ಆರ್ ಪಿ ಇದ್ದರೆ ನೀವು ಸಿ ಆರ್ ಪಿ ಅಥವಾ ನೀವು ಸಿ ಸಿ ಆರ್ ಪಿ ಅಂತ ಕ್ಲಸ್ಟರ್ ಅಂತ ನೀವು ತುಂಬೋದು. ಸಂದರ್ಶನ ದಿನಾಂಕ, ಸಂದರ್ಶನ ದಿನಾಂಕ ಕೊಟ್ಟಿದ್ದಾರೆ ಇಲ್ಲಿ. ಡಬಲ್ ಕ್ಲಿಕ್ ಮಾಡಿದರೆ ಸಿ ಇಲ್ಲಿ ಬರುತ್ತೆ. ನಾವು ಯಾವತ್ತು ಹೋಗ್ಬೇಕಂದ್ರೆ ಹತ್ತು ಹನ್ನೊಂದು ಹನ್ನೆರಡು, ಹತ್ತನೇ ತಾರೀಕು ಅಂತ ತೊಗೊಂಡು ಅದು ತೊಗೊಂಡ್ಬಿಡುತ್ತೆ. ಓಕೆ, ಎ ಎಮ್ ಅಂದರೆ ಬೆಳಗ್ಗೆನೇ ಹೋಗ್ಬೇಕು, ನೋ ವೇ. ಭೇಟಿ ನೀಡಿದ ಜಿಲ್ಲೆ ಹೆಸರು ಯಾವುದಪ್ಪ? ನಮ್ಮ ದಾವಣಗೆರೆ. ದಾವಣಗೆರೆ ನಾನು ಕ್ಲಿಕ್ ಮಾಡ್ತೀನಿ. ಓಕೆನಾ? ಬೆಳಗಾವಿ, ಬಳ್ಳಾರಿ, ದಾವಣಗೆರೆ, ರೈಟ್. ದಾವಣಗೆರೆ ಕ್ಲಿಕ್ ಮಾಡಿದೆ. ಇದು ಇನ್ವ್ಯಾಲಿಡ್ ಟೈಮ್ ಅಂತ ಇದೆ. ಯಾವ ಟೈಮ್ ಹೋಗ್ತೀರಾ? ಬೆಳಗ್ಗೆ, ಬೆಳಗ್ಗೆ ಟೈಮ್, ಇನ್ವ್ಯಾಲಿಡ್ ಟೈಮ್ ಎಷ್ಟು ಎಮ್ ಪಿ ಎಮ್. ನೋಡೋಣ ಮುಂದೆ. ಓಕೆ, ಅಲ್ಲಿ ಮೋಸ್ಟ್ಲಿ ಟೈಮ್ ಮೆನ್ಷನ್ ಮಾಡ್ಬೇಕನ್ಸುತ್ತೆ ಇದು. A M A M check ಮಾಡೋಣ ಇದನ್ನು. ತಾಲೂಕು ಯಾವುದಪ್ಪ? ನಮ್ಮದು ದಾವಣಗೆರೆ ತಾಲೂಕು. ಕ್ಲಸ್ಟರ್ ಯಾವುದು? ಒಂದು ಯಾವುದು? ಮಾಯಕೊಂಡ ಕ್ಲಸ್ಟರ್. ಸಂದರ್ಶಿತ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಡೈಸ್ ಕೋಡ್, ಡೈಸ್ ಕೋಡನ್ನು ನೀವು ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ. ಶಾಲಾ ಬೋಧನಾ ಮಾಧ್ಯಮ ಯಾವುದು? ಕನ್ನಡ ಇದ್ರೆ ಕನ್ನಡ, ಇಂಗ್ಲೀಷ್ ಅಂದರೆ ಇಂಗ್ಲೀಷು. ಯಾವ ಮಾಧ್ಯಮದಲ್ಲಿ ಬೋಧನಾ ಮಾಡ್ತೀರಾ ಮಾಡ್ತಾ ಇದ್ದಾರೆ ಶಾಲೆಯಲ್ಲಿ ಅನ್ನೋಂಥ ಮಾಹಿತಿ. ಶಾಲೆಯ ಮುಖ್ಯ ಶಿಕ್ಷಕರ ಹೆಸರು ತುಂಬಬೇಕು. Mobile number, head master mobile number, ಮಂಜೂರಾದ ಶಿಕ್ಷಕ ಹುದ್ದೆಗಳ ಸಂಖ್ಯೆ, ಕರ್ತವ್ಯ ನಿರ್ವಹಿಸುತ್ತಿರುವ ಶಿಕ್ಷಕರ ಸಂಖ್ಯೆ, ಅತಿಥಿ ಶಿಕ್ಷಕರ ಸಂಖ್ಯೆ, ಶಾಲೆಯ ವಿಧ ಯಾವುದು. ಓಕೆ, ನೆಕ್ಸ್ಟ್ ಕೊಟ್ಟರೆ ನೆಕ್ಸ್ಟ್ ತಗೊಳ್ಳಲ್ಲ. ನೀವು ಇದನ್ನು ಸರಿಯಾಗಿ ಫಿಲಪ್ ಮಾಡದೆ ಹೋದರೆ ಇದು ನೆಕ್ಸ್ಟ್ ಮುಂದಕ್ಕೆ ಹೋಗಲ್ಲ ಅನಿಸುತ್ತೆ. ನೋಡಿ, ಇಲ್ಲೆಲ್ಲ ರೆಡ್ಡಲ್ಲಿ ಬಂದಿದೆ, ರಿಕ್ವೈರ್ಡ್ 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 ಅಂತ ಬಂದಿದೆ. ನೋಡೋಣ, ಆದರೂ ನಾನೊಂದು ತುಂಬಿರ್ತೀನಿ. ಡೇಟ್ ಹಾಕಿದ್ದೀನಿ ಹತ್ತು ಆರು ಇಪ್ಪತ್ತೈದು. ಟೈಮು ಯಾಕೆ ಇನ್ವ್ಯಾಲಿಡ್ ಅನ್ ಅಂತ ಹೇಳ್ತಾ ಇದೆ. ನೋಡೋಣ, ನಂಬರ್ ತುಂಬ್ತೀನಿ. ಎ ಎಮ್ ಎಷ್ಟು ಎ ಎಮ್ಮು? ಓ, ಇಲ್ಲೊಂದು ಇದು ಬರ್ತಾ ಇದೆ, ಟೆನ್ ಎ ಎಮ್. ಓಕೆ, ಈಗ ಮೋಸ್ಟ್ಲಿ ತೊಗೋಬೋದು. ಟೆನ್ ಅಂತ ತುಂಬಿದ್ದೀನಿ. ದಾವಣಗೆರೆ ತುಂಬಿದ್ದೀನಿ. ತಾಲೂಕಾ ದಾವಣಗೆರೆ. ಓಕೆ, ಕ್ಲಸ್ಟರ್ ಯಾವುದಪ್ಪ? ಮಾಯಕೊಂಡ. ಮಾಯಕೊಂಡ ಕ್ಲಸ್ಟರ್. ಶಾಲೆಯ ಹೆಸರು G H P S government high school Mayakonda.
ಮಾಯ್ಕೊಂಡ. ಓಕೆನಾ? ಡೈಸ್ ಕೋಡ್ ಡೈಸ್ ಕೋಡು ಇಲ್ಲಿ ತುಂಬಕ್ಕೆ ಬರಲ್ಲ, ಯಾವುದೋ ಒಂದು ನಂಬರ್ ಹಾಕಿದ್ದೀನಿ ನಾನು. ಓಕೆ, ಶಾಲೆ ಕನ್ನಡ ಮಾಧ್ಯಮ. ಓಕೆ, ಆಮೇಲೆ ಮುಖ್ಯ ಶಿಕ್ಷಕರ ಹೆಸರು ಯಾರು, ಬೀರಪ್ಪ ಅಂತ ಹಾಕ್ತೀನಿ ನೋಡೋಣ. ರೈಟ್, ಮೊಬೈಲ್ ನಂಬರ್ ಯಾವುದೋ ಒಂದು ನಂಬರ್ ಹಾಕಿ ಇಲ್ಲಿ ಸುಮ್ಮನೆ ಒಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಹನ್ನೆರಡು ನಂಬರ್ ಆಯಿತು, ಟೆನ್ ನಂಬರ್ಸ್, ಇನ್ನೊಂದು ನಂಬರ್ ಹಾಕಬೇಕು. ಓಕೆ, ಮಂಜೂರಾದ ಹುದ್ದೆಗಳು ಎಷ್ಟಪ್ಪ? ಹತ್ತು ಹುದ್ದೆ ಮಂಜೂರಾಗಿದೆ. ಕರ್ತವ್ಯ ನಿರ್ವಹಿಸಿದವರು ಎಷ್ಟಪ್ಪ? ಒಂಬತ್ತು ಜನ ಇದ್ದಾರೆ ಅಂದ್ಕೊಳ್ಳಿ. ಅತಿಥಿ ಶಿಕ್ಷಕರ ಸಂಖ್ಯೆ ಒಬ್ಬರನ್ನು ತೊಗೊಂಡಿದ್ದೀವಿ ಅಂತ ಮೊನ್ನೆ. ಶಾಲೆ ವಿಧ ಯಾವುದು? ಹೈಸ್ಕೂಲಾ, ಪ್ರೈಮರಿನಾ? ಹೈಸ್ ಹೈಯರ್ ಪ್ರೈಮರಿ ಸ್ಕೂಲ್ ನಾನು ಹೋಗಿರುವಂಥದ್ದು ಅಂತ ಹಾಕ್ತೀನಿ. ಇದೆಲ್ಲ ಒಂದು ಫಾರಮ್ ಸುಮ್ಮನೆ ಒಂದು ಸ್ಯಾಂಪಲ್ ತುಂಬಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟು ಓ ಇದೇನು ಇನ್ವ್ಯಾಲಿಡ್ ಟೈಮ್ ಅಂತ ತೋರಿಸ್ತಾ ಇತ್ತು. ಮೋಸ್ಟ್ಲಿ ಒಂಬತ್ತು ಗಂಟೆಗೆ ಹೋಗ್ಬೇಕು ಅನಿಸುತ್ತೆ. ಆಯಿತು, ಒಂಬತ್ತು ಗಂಟೆಗೆ ಹಾಕಿದ್ದೀನಿ ನೋಡೋಣ. ನೆಕ್ಸ್ಟ್ ಹತ್ತು ಆರು ಇಪ್ಪತ್ತೈದು ಒಂಬತ್ತು ಆರು ಒಂಬತ್ತು ಆರು ಇಪ್ಪತ್ತೈದು. ಓಕೆ, ಓ ನಿಮಿಷ ಹಾಕ್ಬಿಟ್ಟಿದ್ದೀನಿ ಅದು ಹತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಹೋಗೀನಿ ಅಂತ ಆಯಿತು. ಹಿಂಗೆ ತಗೊಳುತ್ತದೆ. ಎಂಟ್ರಿ ಹೊಡಿಬೇಕು, ನಾನು ಅದನ್ನು ಹಂಗೆ ಸೆಲೆಕ್ಟ್ ಮಾಡಿದ್ದೆ, ಮಿಸ್ ಆಗೈತೆ, ನೋಡೋಣ. ನೆಕ್ಸ್ಟ್ ಹಾಂ ನೆಕ್ಸ್ಟ್ ಅಂತ ವಿದ್ಯಾರ್ಥಿಗಳ ದಾಖಲಾತಿ ಎಷ್ಟಪ್ಪ? ಒಂದನೇ ತರಗತಿಗೆ ದಾಖಲಾತಿ ಆಗಿರೋರು ಎಷ್ಟು? ಆರು ಜನ ಬಂದಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎರಡನೇ ತರಗತಿಗೆ ದಾಖಲಾದ ವಿದ್ಯಾರ್ಥಿಗಳು ಅಂದರೆ ಈಗ ಒಂದು ಪಾಸಾಗಿ ಎರಡಕ್ಕೆ ಬಂದಿರ್ತಾರೆ ಅವರು, ಮತ್ತು ಹೊಸದಾಗಿ ಇನ್ನೂ ಯಾರು ಸೇರಿಸಿದ್ರೆ ಒಟ್ಟು ಟೋಟಲ್ ದಾಖಲಾತಿ ಎಷ್ಟಿದೆಯಪ್ಪ? ಒಂದು ಐ ಐವತ್ತು ಬೇಡ, ಒಂದು ಹದಿನೈದು ಇದೆ ಅಂದ್ಕೊಳ್ಳೋಣ. ಮೂರನೇ ತರಗತಿಗೆ ದಾಖಲಾತಿ ಎಷ್ಟಪ್ಪ? ಹದಿನೈದು, ಇಪ್ಪತ್ತೈದು, ಇಪ್ಪತ್ತಾರು. ನಾಲ್ಕನೇ ತರಗತಿಗೆ ಎಷ್ಟು ಜನ ಇದ್ದಾರೆ? ಹದಿನೆಂಟು ಇದ್ದಾರೆ. ಐದನೇ ತರಗತಿಗೆ ಇಪ್ಪತ್ತೈದು ಇದ್ದಾರೆ. ಆರನೇ ತರಗತಿಗೆ ಹ್ಞೂ ಇಪ್ಪತ್ತಾರು ಇದ್ದಾರೆ. ಏಳಕ್ಕೆ ಮೂವತ್ತೆರಡು ಇದ್ದಾರೆ. ಎಂಟಕ್ಕೆ ಅಲ್ಲಿ ಎಂಟಿಲ್ಲ, ಹೈಯರ್ ಪ್ರೈಮರಿ ಸೊನ್ನೆ. ಎಂಟನೇ ತರಗತಿ ಓ ಅಲ್ಲಿ ಸೊನ್ನೆ, ಎಂಟನೇ ತರಗತಿ ನೋಡೋಣ, ಅಲ್ಲಿ ಒಂದು ಐದು ಕೊಟ್ಟಿದ್ದೀನಿ. ಮೋಸ್ಟ್ಲಿ ಅಲ್ಲಿ ಅದು ನಾನೇನೀಗ ಸೆಲೆಕ್ಟ್ ಮಾಡಿದ್ದೆ ಅದು ಜಿ ಎಸ್ ಪಿ ಎಸ್ ಅಂದರೆ ಅದು ಮೋಸ್ಟ್ಲಿ ಏಯ್ಟ್ ಇರ್ಬೋದು ಅಂತ ನನ್ನ ಅನಿಸಿಕೆ, ಗೊತ್ತಿಲ್ಲ ನನಗೆ ಬ್ಲೈಂಡಾಗಿ ಇದು ಹಾಕಿದ್ದೀನಿ ನೋಡೋಣ. ಒಂಬತ್ತನೇ ತರಗತಿ ಇಲ್ಲ ಅಲ್ಲಿ ದಾಖಲಾದ, ಇಲ್ಲಿ ನೋಡೋಣ. ಓಕೆ, ಇದು ಸೊನ್ನೆ ಸೊನ್ನೆ ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ನೆಕ್ಸ್ಟ್ ತೊಗೊಳ್ತಾ ಇಲ್ಲ. ಮೋಸ್ಟ್ಲಿ ನಾನಲ್ಲಿ ಹೈಸ್ಕೂಲೋ ಹೈಯರ್ ಪ್ರೈಮರಿನೋ ಏನು ನಾನು ಎಂಟ್ರಿ ಮಾಡಿದೆ. ಡ್ರಾಫ್ಟ್ ಸೇವ್ಡ್ ಏನಾಗಿದೆ? ಓಕೆ, ಓಕೆ, ನೋಡೋಣ, ನಾನು ಇದನ್ನ ಆಮೇಲೆ ಕ್ಲಾರಿಫೈ ಮಾಡ್ತೀನಿ. ಸದ್ಯಕ್ಕೆ ಇಲ್ಲಿ ಮೂರು ಹಾಕಿರ್ತೀನಿ. ನೆಕ್ಸ್ಟ್ ಏನೇನಿದೆ ಅಂತ ನೋಡೋಣ ಅಂತ. ಓಕೆನಾ? ಇಲ್ಲ ಬೇಡ, ಬ್ಯಾಕ್ ಹೋಗ್ಬಿಡ್ತೀನಿ ತಡ್ರಿ. ಯಾವುದು ಹಾಕಿ ನೋಡೋಣ. ಯಾವ್ದು ಹಾಕಿದ್ದೀನಪ್ಪ? ಕನ್ನಡ ಹಾಕಿದ್ದೀನಿ. ಮೊಬೈಲ್ ನಂಬರು ಹತ್ತು, ಕರ್ತವ್ಯ. ಓ, ಇಲ್ಲಿ ಮಂಜೂರಾದ ಹುದ್ದೆಗಳ ಸಂಖ್ಯೆ ಮೋಸ್ಟ್ಲಿ ಹತ್ತಿರ್ಲಿಕ್ಕಿಲ್ಲ. ಇದು ಒಂದು ಏಳು ಎಂಟೇ ಇರ್ಬೋದು. ಕರ್ತವ್ಯ ನಿರ್ವಹಿಸುತ್ತವರು ಏಳು, ಒಂದು ಹಾಕಿದ್ದೀನಿ. Higher primary school one to eighth ಇದೆ ಅನಿಸುತ್ತೆ. Higher primary school one to eighth ಅಂದರೆ ಇದು ಏಯ್ಟ್ ತೊಗೋಬೇಕು. ವಿದ್ಯಾರ್ಥಿಗಳ ದಾಖಲಾತಿ ಇಲ್ಲಿ ಒಂಬತ್ತು ಹತ್ತು ಇಲ್ಲ. ರೆಕಾರ್ಡ್ ಅನ್ನುತ್ತೆ ನೋಡೋಣ. ಇದನ್ನು ಆಮೇಲೆ ಕ್ಲಾರಿಫೈ ಮಾಡ್ತೀನಿ, ಮಾತಾಡ್ತೀನಿ ಇದನ್ನು. ಓಕೆ, ನೆಕ್ಸ್ಟ್ ಕೊಡೋಣ. ಸಂದರ್ಶನ ದಿನಾಂಕದಂದು ಒಂದನೇ ತರಗತಿ ತರಗತಿಗೆ ಹಾಜರಾಗಿರೋರು. ಹಾಂ, ಈಗ ನೀವು ಅಲ್ಲಿ ದಾಖಲಾತಿ ತುಂಬಿದರೆ ಇಲ್ಲಿ ಹಾಜರಾತಿ ತುಂಬ್ತಾ ಹೋಗ್ತೀರಾ. ಓಕೆ, ಮೂರನೇ ತರಗತಿ, ರೈಟ್. ಇದು ಸುಮ್ಮನೆ ಒಂದು ನಂಬರ್ ಕೊಟ್ಟಿರ್ತೀನಿ ನಾನು ನಿಮಗೆ ತೋರ್ಸೋಕ್ಕಷ್ಟೇ. ಬಟ್ ನೀವು ಅಲ್ಲಿ ಪ್ರಾಕ್ಟಿಕಲಿ ಫೀಲ್ಡ್ಗೆ ಹೋದಾಗ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಕ್ಲಾಸ್ ವೈಸು. ಹತ್ತನೇ ತರಗತಿಗೆ ಹಾಜರಾದವರು ಹಿಂಗೆ ಹಾಕಿದ್ದೀನಿ. ನೆಕ್ಸ್ಟ್, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದಾಖಲಾದ ಒಟ್ಟು ಮಕ್ಕಳ ಸಂಖ್ಯೆ ಎಷ್ಟಪ್ಪ? ಅರವತ್ತೆಂಟು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ದಾಖಲಾದ ಒಟ್ಟು ಮಕ್ಕಳ ಸಂಖ್ಯೆ ಅರವತ್ತೈದು. ನೆಕ್ಸ್ಟ್, ಓಕೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸೇತುಬಂಧ ಕುರಿತ ಇಲಾಖಾ ಸುತ್ತೋಲೆ ಲಭ್ಯತೆ ಇದೆಯಾ ಇಲ್ವಾ? ಇದೆ, ಕೊಟ್ಟಿದ್ದಾರೆ. ಓಕೆ, ಎಫ್ ಎಲ್ ಎನ್ ಕುರಿತ ಸುತ್ತೋಲೆ ಕೊಟ್ಟಿದ್ದಾರಾ? ಕೊಟ್ಟಿದ್ದಾರೆ. ಸುತ್ತೋಲೆಗಳ ಬಗ್ಗೆ ಮುಖ್ಯ ಶಿಕ್ಷಕರು ಮತ್ತು ಶಾಲಾ ಶಿಕ್ಷಕರ ನಡುವೆ ಸಮಾಲೋಚನೆ ಆಗಿದೆಯಾ? ಆಗಿದೆ, ಹೌದು. ಆಗಿಲ್ಲ ಅಂದರೆ ಆಗಿಲ್ಲ ಅಂತ, ನಿಮಗೆ ಗೊತ್ತಾಗಿಲ್ಲ, ಇಲ್ಲ ನಿಮ್ಗೆ ಸಿಕ್ಕಿಲ್ಲ, ಇಲ್ಲ ಅಂತ ಬರ್ರಿ, ನೋ ಪ್ರಾಬ್ಲಮ್. ಹೌದು. ತರಗತಿವಾರು ವಿಷಯವಾರು ಸೇತು ಬಂಧ ಕಲಿಕಾ ಫಲಗಳ ಪಟ್ಟಿ ಲಭ್ಯತೆ ಇದೆಯಾ? ಇದೆ, ಈಗಾಗಲೇ ಮಾಡ್ಕೊಂಡಿದ್ದಾರೆ. ಮೊನ್ನೆ ನಾವು ಕೂಡ ಗೂಗಲ್ ಮೀಟ್ ಮಾಡಿ ಮಾಡ್ಕೊಳ್ರಿ ಅಂತ ಹೇಳಿದ್ದೀವಿ. ಓಕೆನಾ? ಎಫ್ ಎಲ್ ಎನ್ ಕಲಿಕಾ ಫಲಗಳ ಪಟ್ಟಿ ಲಭ್ಯತೆ ಇದೆ, ಮಾಡಿದ್ದಾರೆ ಆಲ್ರೆಡಿ. ನಿರೀಕ್ಷಿತ ಕಲಿಕಾ ಫಲ ಮತ್ತು ಬುನಾದಿ ಸಾಮರ್ಥ್ಯಗಳು ಸೇರಿದಂತೆ ಪ್ರಶ್ನೆ ಪತ್ರಿಕೆಗಳ ಸಿದ್ಧತೆ, ಮಾದರಿ ಉತ್ತ ಉತ್ತರ ಪತ್ರಿಕೆಗಳ ರಚನೆ ಮಾಡಿದ್ದಾರೆ. ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಮಾಡಿಲ್ಲ. ನಾನು ಮಾಡಿಲ್ಲ ಅಂತಾನೆ ಹಾಕ್ತೀನಿ, ನೋಡೋಣ, ಏನು ತೊಂದರೆ ಇಲ್ಲ. ಒಂದು ಯಾವುದೋ ಒಂದು ಶಾಲೆ, ನಾನು ಹೋಗಿರೋ ಶಾಲೆಯಲ್ಲಿ ಮಾಡಿಲ್ಲದೆ ಇರ್ಬೋದು, ಮಾಡಿಲ್ಲ ಅಂತ ಹಾಕೋಣ, ತೊಂದರೆ ಇಲ್ಲ. ಯಾಕಂದರೆ ಒರಿಜಿನಲಿ ಏನಿರ್ತದೋ ಅದು ಅಲ್ಲಿ ಇರುತ್ತೆ. ಓಕೆ, ಪೂರ್ವ ಪರೀಕ್ಷೆ ನಡೆಸಿದ ದಿನಾಂಕ ಯಾವತ್ತಪ್ಪ ನಡೆಸಲಾಗಿದೆ, ಯಾವುದೋ ಒಂದು ಡೇಟು ನಾನು ನಡೆಸಿದ್ದಲ್ಲಿ ಪೂರ್ವ ಪರೀಕ್ಷೆ ದಿನಾಂಕ ಯಾವುದಪ್ಪ, ಇಲ್ಲಿ ಡೇಟ್ ಯಾವುದು, ಎರಡನೇ ತಾರೀಕು ನಡೆಸಿದಾರಪ್ಪ. ತಿಂಗಳು ಯಾವುದು, ಆರನೇ ತಿಂಗಳು. ಓಕೆ, ಡೇಟು, ಇದು ಡೇಟು, ಇದು ಮಂತು, ಮಂತು ಡೇಟ್, ಡೇಟು ಎರಡನೇ ತಾರೀಕು, ತಿಂಗಳು ಆರನೇ ತಾರೀಕು.
ಆರನೇ ಇದು ಮಂತ್ ಎಮ್ ಎಮ್ ಅಂತ ಐತಲ್ಲ ಮಂತು, ಇದು D D date. Okay, D S C R T ವೆಬ್ಸೈಟ್ನಲ್ಲಿ ಲಭ್ಯವಿರುವ ಸೇತುಬಂಧ ಸಾಹಿತ್ಯದ ಲಭ್ಯತೆ ಬಗ್ಗೆ ತಿಳುವಳಿಕೆ ಇದ್ರೆ ಇದೆ ಅಂತ ಹಾಕು, ಇಲ್ಲದ್ರೆ ಇಲ್ಲ ಅಂತ ಹಾಕು. ತಿಳಿದಿದ್ದರೆ ಸಾಹಿತ್ಯ ಬಳಕೆ ಮಾಡಲಾಗುತ್ತಿದೆಯೇ? ಇಲ್ಲ. ಯಾಕಂದ್ರೆ ಇಲ್ಲಿ ಇಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇಲ್ಲ ಅಂತಲೇ ಬರುತ್ತೆ. ಓಕೆ, ನೀವು ಹಾಕ್ಬೇಕಾದ್ರೆ ನೋಡಿ ಹಾಕ್ಬೇಕು. ಇದು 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 ಇಲ್ಲ ಅಂತ ಹಾಕಿ, ಇದು ಹೌದು ಅಂತ ಹಾಕಿದ್ರೆ ಹೆಂಗೆ ಮಾಡಿದ್ರಪ್ಪ ಇವರು ಅಂತ ಡೌಟ್ ಬರುತ್ತೆ. ಸೊ ವಸ್ತುನಿಷ್ಠವಾಗಿ ನೀವು ಇಲ್ಲಿ ಮಾಹಿತಿಯನ್ನು ಕೊಡಬೇಕು. ತರಗತಿವಾರು, ವಿಷಯವಾರು, ಮಾಧ್ಯಮವಾರು ಪರಿಹಾರ ಬೋಧನೆಗೆ ಕ್ರಿಯಾ ಯೋಜನೆ ಸಿದ್ಧಪಡಿಸಿರುವ ಶಿಕ್ಷಕರ ಸಂಖ್ಯೆ. ಅಲ್ಲಿ ನಾನು ಎಂಟು ಜನ ಹಾಕಿದ್ದೆ, ಎಂಟರಾಗ ಒಂದು ಆರು ಮಂದಿ ಮಾಡ್ಯಾರಪ್ಪ, ಇನ್ನೊಬ್ರು ಯಾರು ಬಂದಿಲ್ಲ, ಯಾಕೆ ಲೀವ್ ಹೋಗಿದ್ದಾರೆ ಅಂತ ಏನೋ ಒಂದು ರೀಸನ್ ಇರುತ್ತೆ. ಅಥವಾ ಎಲ್ಲರೂ ಮಾಡಿದರೆ ಎಲ್ಲರೂ ಮಾಡಿದ್ದಾರೆ ಅಂತ. ಓಕೆ, ಸೇತುಬಂಧದಲ್ಲಿ ನಿರೀಕ್ಷಿತ ಕಲಿಕಾ ಫಲಗಳನ್ನು ಸಾಧಿಸಬೇಕಾದ ಮಕ್ಕಳ ಸಂಖ್ಯೆ. ಎರಡನೇ ತರಗತಿಯಲ್ಲಿ ನಿರೀಕ್ಷಿತ ಕಲಿಕಾ ಫಲಗಳನ್ನು ಈಗ ಅಲ್ಲಿ ಏಳು ಮಂದಿ ಇದ್ರು, ಏಳರಲ್ಲಿ ನಿರೀಕ್ಷಿತ ಕಲಿಕಾ ಫಲಗಳನ್ನು ಸಾಧಿಸಬೇಕಾಗಿರೋರು ಅಂದರೆ ಈಗ ಪ್ರೀ ಟೆಸ್ಟ್ ಮಾಡಿದಾಗ ಈಗ ಏಳು ಮಂದಿಯಲ್ಲಿ ನಿಮಗೆ ಒಂದು ಎರಡು ಪಾಸ್ ಆಗಿದ್ದಾರಪ್ಪ, ಇನ್ನು ಐದು ಮಕ್ಕಳು ಇನ್ನೂ ಕಲಿಕಾ ಫಲಗಳನ್ನು ಸಾಧಿಸಬೇಕು. ಅದೇ ರೀತಿ ಮೂರನೇ ತರಗತಿಯಲ್ಲಿ ಎಷ್ಟು ಮಕ್ಕಳು ಕಲಿಕಾ ಫಲ ಸಾಧಿಸಬೇಕು, ಇದಕ್ಕೊಂದು ಎಷ್ಟಿದ್ದಾರೆ ನೋಡಬೇಕು. ಅದೇ ರೀತಿ ಕ್ಲಾಸ್ ವೈಸು ಎಷ್ಟೆಷ್ಟು ಮಕ್ಕಳು ಕಲಿಕಾ ಫಲಗಳನ್ನು ಇನ್ನೂ ಸಾಧಿಸಬೇಕಾಗಿದೆ ಅನ್ನೋದನ್ನು ನೀವು ಇಲ್ಲಿ ಕೊಡ್ತಾ ಹೋಗಬೇಕು. ಓಕೆ, ತರಗತಿಯ ಶಿಕ್ಷಕರು ಕೂಡ ಇದು ಭಾಳ ಕೇರ್ಫುಲ್ಲಾಗಿ ನೀವು ನೋಡ್ಕೊಂಡು ರೆಡಿ ಇರ್ಬೇಕು. ಈಗ ಈಗೇನು ನಾಳೆ ಹತ್ತನೇ ತಾರೀಕಿಂದ ಬರ್ತಾರೆ ವಿಸಿಟ್ ಬಂದು ಎಲ್ಲ ನಿಮ್ಮದು ಎಲ್ಲಿ ಶಾಲೆಯಲ್ಲಿ ಏನೇನಾಗಿದೆ ಅಂತೇಳಿ ಎಲ್ಲ ತಂಡ ಬರುತ್ತಲ್ಲ, ಬಂದಾಗ ನೀವು ಎಲ್ಲ ಮಾಹಿತಿನೂ ಕೊಡಬೇಕಾಗತ್ತೆ. ಹ್ಞೂ ನೆಕ್ಸ್ಟ್, ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಸಾಧಿಸಬೇಕಾಗಿರುವ ಮಕ್ಕಳ ಸಂಖ್ಯೆ ಎಫ್ ಎಲ್ ಎನ್. ಓಕೆ, ಎಲ್ಲಿಂದ? ಮೂರನೇ ತರಗತಿಯಿಂದ. ಬುನಾದಿ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನ ಎಷ್ಟು? ಹದಿನೇಳು ಇವನ್ನ ನಾವು ಕೊಟ್ಟಿದ್ವಿ. ಅದರಲ್ಲಿ ಆ ಸೂಚ್ಯಂಕಗಳಲ್ಲಿ ಏನಪ್ಪ ಬುನಾದಿ ಸಾಕ್ಷರತೆ ಸಾಧಿಸಬೇಕಾಗಿರೋರು ಮತ್ತು ಸಂಖ್ಯಾಜ್ಞಾನ ಸಾಧಿಸಬೇಕಾಗಿರೋರು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡೋದಾದರೆ ಐದು ಮಕ್ಕಳಿದ್ರೆ ನೀವು ನಾಲ್ಕು ಮಕ್ಕಳು ಇನ್ನೂ ಸಾಧಿಸಬೇಕಾಗಿದೆ, ಒಬ್ಬನು ಸಾಧಿಸಿದ್ದಾನೆ ಅಂತ. ಓಕೆ, ಇದು ಸೇಮ್ ಎಫ್ ಎಲ್ ಎನ್ ಸಾಧಿಸಬೇಕಾಗಿರೋ ಮಕ್ಕಳ ಸಂಖ್ಯೆ ಎಷ್ಟು, ಇದನ್ನು ನೀವು ಎಲ್ಲ ಕ್ಲಾಸ್ ವೈಸು ಮಾಹಿತಿನ ಕೊಡಬೇಕಾಗುತ್ತೆ. ಗೊತ್ತಾಯ್ತಲ್ಲ? So most important thing. So ಇದು ತುಂಬಾ ನೀವು ಶಿಕ್ಷಕರಾದಂಥವರು ಒಂದರಿಂದ ಹತ್ತನೇ ತರಗತಿಗೆ ತಾವು ಏನು ಬೋಧನೆ ಮಾಡ್ತಾ ಇದ್ದೀರಿ ಇದನ್ನೆಲ್ಲ ನೀವು ಹತ್ತನೇ ತಾರೀಕು ಏನು ಶಾಲೆ ಬಂದಿದ್ದಾರೆ ಬರ್ತಾರೆ, ನೀವೆಲ್ಲ ಮಾಹಿತಿನೂ ಕೊಡಬೇಕು. ಮರುಸಿಂಚನ ಶಿಕ್ಷಕರ ಕೈಪಿಡಿಯ ಬಗ್ಗೆ ಶಿಕ್ಷಕರ ಅಭಿಪ್ರಾಯ ಉತ್ತಮ, ಸಾಧಾರಣ, ಸುಧಾರಣೆ ಅವಶ್ಯಕತೆ ಇದೆ, ಅನ್ವಯಿಸೋದಿಲ್ಲ, ಸಾಧಾರಣ, ಉತ್ತಮ, ನಿಮ್ಗೆ ಏನು ಅನಿಸುತ್ತೆ ನೀವು ಕೊಡಿ. ಓಕೆ, ಮರುಸಿಂಚನ ವಿದ್ಯಾರ್ಥಿಗಳ ಚಟುವಟಿಕೆ ಪುಸ್ತಕದ ಬಗ್ಗೆ ಶಿಕ್ಷಕರ ಅಭಿಪ್ರಾಯ ಸಾಧಾರಣ, ಸುಧಾರಣೆ ಅವಶ್ಯಕತೆ ಇದೆ, ಏನೋ ಒಂದು ನಿಮ್ಗೆ what exactly the ನಿಮ್ಮಲ್ಲಿ ಫೀಲ್ಡಲ್ಲಿ ಏನಿದೆ ಅದನ್ನು ನೀವು ಕೊಡಿ. ಸುಮೇರು ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದ ಬಗ್ಗೆ ಶಿಕ್ಷಕರ ಅಭಿಪ್ರಾಯ ಉತ್ತಮನ, ಸಾಧಾರಣ, ಸುಧಾರಣೆ, ಏನು ಏನು ನಿಮ್ಮ ಫೀಡ್ಬ್ಯಾಕ್ ಏನಿದೆ ಕೊಡಿ. ಯಾಕಂದರೆ ನೀವು ಕೊಡೋ ಪ್ರತಿಯೊಂದು ಫೀಡ್ಬ್ಯಾಕು ಕನ್ಸಲ್ಟೇಟ್ ಆಗಿ ಮಾನ್ಯ ಕಾರ್ಯದರ್ಶಿಗಳಿಗೆ, ಸರ್ಕಾರಕ್ಕೆ ವರದಿ ಹೋಗುತ್ತೆ. So you must be very careful and very ಕರೆಕ್ಟಾಗಿ ಮಾಹಿತಿಯನ್ನು ಕೊಡಬೇಕು. ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದ ಬಗ್ಗೆ ಶಿಕ್ಷಕರ ಅಭಿಪ್ರಾಯ ಉತ್ತಮ ಏನು? ರೈನ್ಬೋ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದ ಬಗ್ಗೆ ಶಿಕ್ಷಕರ ಅಭಿಪ್ರಾಯ. ಓಕೆ, ಸಾಧಾರಣನ ಉತ್ತಮನ ಕೊಡಬೇಕು. ನೆಕ್ಸ್ಟ್, ಸಂದರ್ಶನ ಸಂದರ್ಭದಲ್ಲಿ ತೆಗೆಯಲಾದ ಫೋಟೋ ಅಪ್ಲೋಡ್ ಮಾಡುವುದು. ಸುಮ್ಮನೆ ನಾನು ಇಲ್ಲಿ ಎಲ್ಲ ಕೂತ್ಕೊಂಡು ಬರದೆ ಏನೋ ಮಾಡಿದೆ, ನೋ, not at all. ನಾವು ಯಾರು ಸಂದರ್ಶನ ಮಾಡಿರ್ತಾರೆ ಅದರದ್ದು ಫೋಟೋ ಇಲ್ಲಿ ಅಪ್ಲೋಡ್ ಮಾಡಬೇಕು. ಆ್ಯಡ್ ಫೈಲ್ ನೋಡಿ, ಇಲ್ಲಿ ಬಂತು ಒಂದು ಫೋಟೋ. ಇಲ್ಲಿ ಎಲ್ಲರೂ ಒಂದು ಕಡೆ ಬ್ರೌಸ್ ಮಾಡ್ಕೋಬೇಕು. ನೀವು ಅಲ್ಲಿ ಇದರಲ್ಲಿದ್ದರೆ ಡ್ರಾಗ್ ಮಾಡಿ ಹಾಕ್ಕೋಬೇಕು. ಅಲ್ಲಿ ನಿಮ್ಮ ಇದರಲ್ಲಿ ಇರುತ್ತೆ ಕಂಪ್ಯೂಟ್ರಲ್ಲಿ, ಇದನ್ನು ಕೊಟ್ಟರೆ ಇಲ್ಲಿ ಓಪನ್ ಆಗುತ್ತೆ. ಬ್ರೌಸ್ ಅಂತ ಕೊಟ್ಟರೆ ನಿಮ್ಮಲ್ಲಿ ಯಾವುದರಲ್ಲಿ ಸ್ಟೋರ್ ಆಗಿರುತ್ತೆ ಅದನ್ನು ಇಲ್ಲಿ ಇದು ಮಾಡಬೇಕು. ಶಾಲೆಯಲ್ಲಿನ ಶೈಕ್ಷಣಿಕ ಚಟುವಟಿಕೆಗಳ ಬಗ್ಗೆ ಅಧಿಕಾರಿಗಳ ಒಟ್ಟಾರೆ ಅಭಿಪ್ರಾಯ ಇಪ್ಪತ್ತೈದು ಪದಗಳಿಗೆ ಮೀರದಂತೆ ಅಭಿಪ್ರಾಯ ವ್ಯಕ್ತಪಡಿಸುವುದು. ಏನಪ್ಪ, ನಾನು ಶಾಲೆಗೆ ಹೋಗಿದ್ದೆ, ಹೀಗೆಲ್ಲ ಆಗಿತ್ತು, ಈ ಥರ ಎಲ್ಲ ನೋಡಿದ್ವಿ, ಈ ಥರ ಎಲ್ಲ ಸಮಸ್ಯೆ ಇದೆ, ಇಲ್ಲಿ ಮೇಷ್ಟ್ರುಗಳಿಲ್ಲ, ಸೊ ಇಲ್ಲಿ ಇನ್ನೂ ಸಾಧಿಸಬೇಕಾಗಿದೆ, ಸೊ ಇನ್ನೂ ಏನೋ ಎಲ್ಲ ನೀವು ಏನೋ ವಿಚಾರ ಇದೆ ಇದನ್ನೆಲ್ಲ ಇಲ್ಲಿ ಬರಿಬೇಕು. ಅಥವಾ ಇಲ್ಲಿ ಇನ್ನೂ ಭಾಳ ಸಾಧನೆ ಮಾಡಿದ್ದಾರೆ, ಇದು ಭಾಳ ರಿಮೋಟಲ್ಲಿದೆ, ಇಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ನೀರಿಲ್ಲ, ಕುಡಿಯೋ ನೀರು ಅಥವಾ ಏನು ಸಮಸ್ಯೆ ಆಗಿದೆ, ಅಥವಾ ಮಕ್ಕಳೆಲ್ಲ ಚೆನ್ನಾಗಿ ಸಾಧನೆ ಮಾಡಿದ್ದಾರೆ, ಇದು ಇನ್ನೂ ಉತ್ತಮವಾಗಿ ಆಗಬೇಕಾಗಿದೆ, ಎಸ್ ಡಿ ಎಮ್ ಸಿ ಅವರು ತುಂಬ ಚೆನ್ನಾಗಿ ಇಲ್ಲಿ ವರ್ಕೌಟ್ ಮಾಡಿದ್ದಾರೆ, ಮಕ್ಕಳ ಕಲಿಕೆ ಇನ್ನೂ ಭಾಳ ಚೆನ್ನಾಗಿದೆ. ಸೊ ಈ ಥರ ರೈಟ್ ಬರಿಬೇಕು ಇಪ್ಪತ್ತೈದು ಪದಗಳಿಗೆ ಮೀರದಂತೆ, ಟ್ವೆಂಟಿ ಫೈವ್ ವರ್ಡ್ಸ್ ರೈಟ್. ಬ ಬರೆದಾದ ಮೇಲೆ ಏನು ಮಾಡಬೇಕು? ಸಬ್ಮಿಟ್. ಓಕೆ, ಇಲ್ಲ ನಿಮಗೆ ಸುಧಾ ಸಮಾಧಾನ ಆಗಿಲ್ವಾ, ಬ್ಯಾಕ್ ಹೋಗ್ಬೇಕು. ಇಲ್ಲ ನಾನು ಕೊಟ್ಟಿರೋದು ಯಾವುದೂ ಸಮಾಧಾನ ಆಗಿಲ್ಲ ಅಂದರೆ ಕ್ಲಿಯರ್ ಕೊಡ್ಬೇಕು. ಇಲ್ಲ ಐತೆ ನೋಡಿರಿ ಕ್ಲಿಯರ್. ನಾನು ಸಬ್ಮಿಟ್ ಕೊಡ್ತೀನಿ ನೋಡೋಣ ಒಂದು ಸ್ಯಾಂಪಲ್. ಹಾಂ ರೈಟ್, ಸಬ್ಮಿಟ್ ಅನದರ್ ರೆಸ್ಪಾನ್ಸ್ ಬಂತು, ಮುಗೀತು. ಈ ಶಾಲೆ ಈ ಶಾಲೆದು ಸಬ್ಮಿಟ್ ಆಯಿತು ರಿಪೋರ್ಟು. ಇದು ನಾನು ಸ್ಯಾಂಪಲ್ ಏನು ಮಾಡಿದ್ನಲ್ರಿ, ಈ ಸ್ಯಾಂಪಲ್ ಮಾಡಿರುವಂಥದ್ದು ಕೂಡ ಅಲ್ಲಿ ಸ್ಟೋರ್ ಆಗಿರುತ್ತೆ. ಏನು ಎಲ್ಲಿ ಡಾಟಾ ಸ್ಟೋರ್ ಆಗಿರುತ್ತೆ. ಓಕೆ, ಸೊ ಅದಕ್ಕೋಸ್ಕರ ನೀವುಗಳೆಲ್ಲ ಏನು ಮಾಡಬೇಕು, ಸಬ್ಮಿಟ್ ಅನದರ್ ರೆಸ್ಪಾನ್ಸ್ ಹೊಡೆದ್ರೆ ಮತ್ತೆ ಅಗೈನ್ ಮತ್ತೆ ಬೇರೆ ಶಾಲೆದು ಬರುತ್ತೆ. ಓಕೆ, ಸಂದರ್ಶನಾಧಿಕಾರಿ ಹೆಸರು, ಸಂದರ್ಶನ ವಿಳಾಸ ಇದೆಲ್ಲ ನಿಮಗೆ ಸಿಗುತ್ತೆ. ಸೊ ನೀವೇನು ಮಾಡ್ಬೋದು, ಇದನ್ನು ಮತ್ತೆ ಅಗೈನ್ ನೀವು ಫಾರಮ್ನ ಫಿಲಪ್ ಮಾಡಿ ಮಾಡೋಕ್ಕೆ ಹೋಗ್ಬೇಕಾಗುತ್ತೆ. ಒಟ್ಟು ಎಷ್ಟು ಪಾಯಿಂಟ್ ಇದಾವಪ್ಪ ಇದರಲ್ಲಿ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು. ಓ, ಇದು ನೆಕ್ಸ್ಟ್ ತಗೊಳ್ಳೋದೇ ಇಲ್ಲ, ನೋಡೋಣ.
ಫಿಲಪ್ ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ತಗೊಳ್ಳೋದೇ ಇಲ್ಲ. ಫಸ್ಟ್ ಇದರಲ್ಲಿ ಇದರಲ್ಲಿ ನಾನು ಟೋಟಲ್ ಎಷ್ಟಿದೆ ಅಂತ ಲೆಕ್ಕ ಮಾಡೋಣ ಅಂತ ನೋಡಿದೆ. ಇರಲಿ, ಪರವಾಗಿಲ್ಲ, ಇದು ನಾಳೆ ನೀವು ಬಂದಾಗ ನೋಡ್ತಾರೆ. ಸೊ ಇದೇನು ಮಾಹಿತಿ ಇದೆಯಲ್ಲ, ಇದನ್ನು ತಾವೆಲ್ಲರೂ ಭಾಳ ಪ್ರತಿಯೊಬ್ಬ ಶಾಲೆಯ, ಕರ್ನಾಟಕ ರಾಜ್ಯದ ಪ್ರತಿಯೊಂದು ಶಾಲೆಯ L P S, H P S, ಆಮೇಲೆ ಹೈಸ್ಕೂಲು, ಹೈಯರ್ ಪ್ರೈಮರಿ, ಪ್ರತಿಯೊಂದು ಸರ್ಕಾರಿ ಶಾಲೆಯವರು ಕೂಡ ಈ ಮಾಹಿತಿಯನ್ನು ಹತ್ತನೇ ತಾರೀಕು ಬಂದಾಗ ನಮ್ಮ ರಾಜ್ಯದ ಪ್ರತಿಯೊಬ್ಬ ಏನು ಮೇಲುಸ್ತುವಾರಿ ಅಧಿಕಾರಿಗಳು ಯಾರು ಬರ್ತಾರೆ, ವಿಸಿಟ್ ಮಾಡ್ತಾರೆ, ಅವ್ರಿಗೆ ಎಲ್ಲ ಮಾಹಿತಿಯನ್ನು ನೀವು ಚಾಚು ತಪ್ಪದೆ ಮತ್ತು ವಸ್ತುನಿಷ್ಠವಾದ ಮಾಹಿತಿಯನ್ನು ನೀವುಗಳು ಕೊಡಬೇಕು ಅಂತೇಳಿ ನಾನು ಇಲಾಖೆ ಪರವಾಗಿ ನಿಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. So thank you, thank you so much.